Hello everyone, ನಾ Santhu Hardur. ಇಡೀ ಜಗತ್ತಿನಲ್ಲಿ ಫುಟ್ಬಾಲ್ ಕ್ರೇಜು ಯಾವ ಮಟ್ಟಿಗಿದೆ ಅಂದರೆ ಅದನ್ನು ನಾವು ಲೆಕ್ಕ ಹಾಕೋದಕ್ಕೂ ಆಗೋದಿಲ್ಲ. ಅಷ್ಟರ ಮಟ್ಟಿಗೆ ಇಡೀ ಜಗತ್ತಿನಾದ್ಯಂತ ಸಣ್ಣ ಪುಟ್ಟ ದೇಶಗಳಲ್ಲೂ ಕೂಡ ಈ ಫುಟ್ಬಾಲ್ ಕ್ರೇಜ್ ಇದೆ. ಅದೇ ರೀತಿ ಕ್ರೇಜು ನಮ್ಮ ಇಂಡಿಯಾದಲ್ಲೂ ಕೂಡ ಇದೆ. ಅದರಲ್ಲಿ ಕೇರಳ ಟಾಪಲ್ಲೇ ಬರುತ್ತೆ. ಯಾಕಂದರೆ ನಿಮ್ಗೆ ಗೊತ್ತಿದೆ, ಕೇರಳದಲ್ಲಿ ಫುಟ್ಬಾಲ್ ಕ್ರೇಜ್ ಇದ್ದಷ್ಟು ಕ್ರಿಕೆಟ್ಗೆ ಅಷ್ಟೊಂದು ಆದ್ಯತೆ ಕೊಡಲ್ಲ ಅವರು. ಹಾಗಾಗಿ ಅಲ್ಲಿ ಫುಟ್ಬಾಲ್ಗೆ ಸಾಕಷ್ಟು ಕ್ರೇಜ್ ಇದೆ. ಅದೇ ರೀತಿ ಕ್ರೇಜ್ ಇಂಡಿಯಾದಲ್ಲಿ ಎಲ್ಲ ಕಡೆ ಕೂಡ ಇದೆ. ಇಂತಹ ಫುಟ್ಬಾಲ್ನಲ್ಲಿ ನಮಗೆ ದೊಡ್ಡ ಫಾಲೋವರ್ಸ್ ಹೊಂದಿರುವಂತಹ ವ್ಯಕ್ತಿ ನೋಡ್ತಾ ಹೋಗೋದಾದರೆ ರೊನಾಲ್ಡೋನ ದೊಡ್ಡ ಫಾಲೋವರ್ಸ್ ಹೊಂದಿದ್ದಾರೆ. ಸುಮಾರು 110 ಕೋಟಿ ಫಾಲೋವರ್ಸನ್ನು ರೊನಾಲ್ಡೋ ಹೊಂದಿದ್ದಾರೆ. ಅವರನ್ನು ಬಿಟ್ಟರೆ ಇನ್ನೊಬ್ಬರು ನಮಗೆ ಕಾಣಿಸ್ಕೊಳ್ಳೋದೆ ಅದೇ ಲಿಯೋನೋ ಮೆಸ್ಸಿ. ಇಂತಹ ಮೆಸ್ಸಿ ಇವತ್ತು ಅಂದರೆ ನಿನ್ನೆ ಶನಿವಾರ ಬೆಳಗ್ಗೆ ಇಂಡಿಯಾಗೆ ಬಂದಿರ್ತಾರೆ. ಇಂಡಿಯಾಗೆ ಬಂದು ಇಲ್ಲಿರ್ತಕ್ಕಂತಹ ಸೆಲೆಬ್ರಿಟಿ ಇರ್ಬೋದು, ರಾಜಕಾರಣಿಗಳು, ಅಷ್ಟೇ ಅಲ್ಲದೆ ಕೆಲವೊಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕಂತ ಹೇಳ್ಕೊಂಡು ಮೆಸ್ಸಿ ಅವರು ಅರ್ಜೆಂಟೀನಾದಿಂದ ಬಂದಿರ್ತಾರೆ. ಇಂತಹ ಟೈಮಲ್ಲಿ ನಿನ್ನೆ ಬೆಳಗ್ಗೆ ಏನು ಮಾಡ್ತಾರೆ, ಕೋಲ್ಕತ್ತಾದಲ್ಲಿ ಇಳಿದ ತಕ್ಷಣವೇ ಕೋಲ್ಕತ್ತಾದಲ್ಲಿ ಇವರ ಅಭಿಮಾನಿಗಳೇನಿರ್ತಾರೆ, ಮೆಸ್ಸಿಯ ಅಭಿಮಾನಿಗಳು, ಮೊನ್ನೆ ಶುಕ್ರವಾರ ಸಂಜೆ 4 ಗಂಟೆಯಿಂದನೇ ಸ್ಟಾರ್ಟ್ ಮಾಡಿಬಿಡ್ತಾರೆ. ಮೆಸ್ಸಿ ಬರ್ತಾರೆ ಅಂತ ಗೊತ್ತಾದ ತಕ್ಷಣ ಆ ಏರ್ಪೋರ್ಟ್ ಸುತ್ತೆಲ್ಲ ಕೂಡ ಕವರ್ ಆಗಿಬಿಟ್ಟಿರ್ತಾರೆ. ಮೆಸ್ಸಿ ಮೆಸ್ಸಿ ಅಂತ ಹೇಳ್ಕೊಂಡು ಕೂಗೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಎಲ್ಲಿ ನೋಡಿದ್ರು ಮೆಸ್ಸಿ ಫ್ಯಾನ್ಸೇ ತುಂಬಿಕೊಂಡಿರ್ತಾರೆ. ಎಷ್ಟೇ ಚಳಿ ಇದ್ರೂ ಕೂಡ ಆ ಫ್ಯಾನ್ಸ್ ಅಲ್ಲೇ ಇರ್ತಾರೆ. ಬೆಳಗ್ಗೆ ಮುಂಚೆ ಮೆಸ್ಸಿ ಬಂದ ತಕ್ಷಣ ಅವರನ್ನು ಅಲ್ಲಿಂದ ಕರ್ಕೊಂಡು ಹೋಗೋದೇ ದೊಡ್ಡ ಸಾಹಸ ಆಗಿರುತ್ತೆ. ಅಷ್ಟರ ಮಟ್ಟಿಗೆ ಅಲ್ಲಿ ಸಾವಿರಾರು ಮಂದಿ ಲಿಯೋನೋ ಮೆಸ್ಸಿ ಅವರ ಫ್ಯಾನ್ಸ್ ತುಂಬಿಕೊಂಡಿರ್ತಾರೆ. ಹೇಗೋ ಮಾಡಿ ಅವರ ಸೆಕ್ಯೂರಿಟಿ ಗಾರ್ಡ್ಸ್ ಏನು ಮಾಡ್ತಾರೆ, ತಗೊಂಡು ಅವ್ರನ್ನ ಹೋಟೆಲಿಗೆ ಕರ್ಕೊಂಡು ಹೋಗ್ತಾರೆ. ಆನಂತರ ಕೋಲ್ಕತ್ತಾದ ಸ್ಟೇಡಿಯಂನಲ್ಲಿ ಒಂದು ಪ್ರೋಗ್ರಾಮ್ ಇರುತ್ತೆ. ಆ ಪ್ರೋಗ್ರಾಮ್ನ ನೋಡೋದಕ್ಕಂತ ಹೇಳ್ಕೊಂಡು ಈ ಫ್ಯಾನ್ಸ್ಗಳೆಲ್ಲ 5,000ದಿಂದ ಸುಮಾರು 35,000ದವರೆಗೂ ಕೂಡ ಟಿಕೆಟನ್ನು ಕೊಟ್ಟು, ಆ ಹಣವನ್ನು ಕೊಟ್ಟು ಟಿಕೆಟನ್ನು ಖರೀದಿ ಮಾಡಿ ಸ್ಟೇಡಿಯಂಗೆ ಹೋಗಿರ್ತಾರೆ. ಇಂಥ ಟೈಮಲ್ಲಿ ಒಂದು ಎಡವಟ್ಟು ಏನು ಮಾಡಿಬಿಡ್ತಾರೆ ಅಂದರೆ, MLA, MP ಏನೆಲ್ಲ ಬರ್ತಾ ಹೋಗ್ತಾರಲ್ಲ, ಅವರೆಲ್ಲರೂ ಕೂಡ ಇವರನ್ನು ಮೆಸ್ಸಿಯನ್ನು ನೋಡೋದಕ್ಕಂತ ಬಂದಿರ್ತಾರೆ. ಆ ಟೈಮ್ನಲ್ಲಿ ಮೆಸ್ಸಿಯ ಈ ಸ್ಟೇಡಿಯಂ ಒಳಗೆ ಬಂದ ತಕ್ಷಣವೇ ಇವರೆಲ್ಲರೂ ಕೂಡ ಕವರ್ ಆಗಿಬಿಡ್ತಾರೆ. ಈ ಸೆಲೆಬ್ರಿಟಿಗಳು ಮತ್ತು ಅಷ್ಟೇ ಅಲ್ಲದೆ ರಾಜಕಾರಣಿಗಳು ಇವರೆಲ್ಲರೂ ಸುಮಾರು ಒಂದು 50-100 ಜನ ಮೆಸ್ಸಿ ಸುತ್ತರ್ದು ಬಿಡ್ತಾರೆ. ಮೆಸ್ಸಿನ ನೋಡ್ಬೇಕಂತ ಹೇಳ್ಕೊಂಡು ಸಾವಿರಾರು ಗಟ್ಟಲೆ ದುಡ್ಡನ್ನು ಕೊಟ್ಟು ಬಂದಂಥ ಫ್ಯಾನ್ಸ್ ಏನಿರ್ತಾರಲ್ಲ, ಈ ಫ್ಯಾನ್ಸ್ಗೆ ಒಂದ್ಸತಿ ಆಕ್ರೋಶ ಬಂದ್ಬಿಡುತ್ತೆ. ಯಾಕಂದರೆ ನಾವು ಟಿಕೆಟ್ ಕೊಟ್ಟು ಬಂದಿದ್ರು ಕೂಡ ನಮ್ಮನ್ನು ನೋಡೋಕೆ ಬಿಡ್ತಾ ಇಲ್ಲ, ಇವರೆಲ್ಲರೂ ಕವರ್ ಆಗಿದ್ದಾರೆ ಅಂತ ಹೇಳ್ಕೊಂಡು ಇವರು ಫ್ಯಾನ್ಸ್ ಎಲ್ಲ ಸಿಟ್ಟೆದ್ದು ಬಿಡ್ತಾರೆ. ಸಿಟ್ಟೆದ್ದ ತಕ್ಷಣವೇ ಅಲ್ಲಿಂದನೇ ಅಲ್ಲಿ ಕೈಯಲ್ಲಿದ್ದಂಥ ನೀರು ಬಾಟ್ಲಿ ಇರ್ಬೋದು, ಅಷ್ಟೇ ಅಲ್ಲದೆ ಆ ಚೇರನ್ನೇ ಇರ್ಬೋದು, ಅಷ್ಟೇ ಅಲ್ಲದೆ ಮೇಲಿರ್ತಕ್ಕಂಥ ಬ್ಯಾನರ್ ಇರ್ಬೋದು, ಎಲ್ಲವನ್ನು ಕೂಡ ಹರಿದು ಏನೇನು ಬ್ಯಾಡದಿರೋ ಕೆಲಸ ಮಾಡ್ಬೋದು ಎಲ್ಲದನ್ನು ಕೂಡ ಮಾಡಿಬಿಡ್ತಾರೆ. ಈ ರೀತಿ ಮಾಡಿದ ತಕ್ಷಣ ಮೆಸ್ಸಿಗೆ ಒಂದು ಸ್ವಲ್ಪ ಭಯ ಸ್ಟಾರ್ಟ್ ಆಗುತ್ತೆ. ಅದೇ ತಕ್ಷಣವೇ ಮೆಸ್ಸಿಯನ್ನು ಕರ್ಕೊಂಡು ಸೇಫಾಗಿ ಆ ಸೆಕ್ಯೂರಿಟಿ ಗಾರ್ಡ್ಸ್ಗಳು ಕರ್ಕೊಂಡು ಹೋಗ್ತಾರೆ. ಇದಾಗ್ತಾ ಇದ್ದಾಗೇ ಮಮತಾ ಬ್ಯಾನರ್ಜಿ ಮೇಲೆ ಎಲ್ಲರೂ ಕೂಡ ಟೀಕೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾಕಂದರೆ ಅಷ್ಟು ದೊಡ್ಡ ಒಬ್ಬ VIP ಬಂದಂಥ ಟೈಮ್ನಲ್ಲಿ ಅವರನ್ನು ಯಾವ ರೀತಿಯಾಗಿ ಸೆಕ್ಯೂರಿಟಿ ಕೊಡದೆ ಅವರನ್ನು ಕರ್ಕೊಂಡು ಬಂದಿದ್ದಾರೆ ಅಂತ ಹೇಳ್ಕೊಂಡು ಮಮತಾ ಬ್ಯಾನರ್ಜಿ ಮೇಲೆ ಎಲ್ಲರೂ ಕೂಡ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದು ಎಷ್ಟು ದೊಡ್ಡ ಮಟ್ಟಕ್ಕೆ ಹೋಗ್ಬಿಡುತ್ತೆ ಅಂದರೆ ಸ್ವತಃ ಮಮತಾ ಬ್ಯಾನರ್ಜಿ ಅವರೇ ಸಾರಿ ಕೂಡ ಕೇಳಿದ್ದಾರೆ, ಇದು ನನ್ನಿಂದ ತಪ್ಪಾಗಿದೆ, ಈ ರೀತಿ ಮತ್ತೆ ನಾನು ಆಗೋದಕ್ಕೆ ಬಿಡೋದಿಲ್ಲ ಅಂತ ಹೇಳ್ಕೊಂಡು ಮಮತಾ ಬ್ಯಾನರ್ಜಿ ಅವರೇ ಎಲ್ಲರಿಗೂ ಕೂಡ ಸಾರಿಯನ್ನು ಕೇಳಿದ್ದಾರೆ. ಇನ್ನು ಮೆಸ್ಸಿ ಅವರು ನಿನ್ನೆ ಇದಕ್ಕೆ ಹೋಗಿದ್ರು, ಆ ನಂತರ ಹೈದರಾಬಾದಿಗೂ ಕೂಡ ಹೋಗಿದ್ದಾರೆ. ಇವತ್ತು ಮುಂಬೈನ ವಾಂಖೆಡೆ ಸ್ಟೇಡಿಯಂಗೆ ಹೋಗಿ ಅಲ್ಲಿ ಸ್ವಲ್ಪ ಕಾರ್ಯಕ್ರಮವನ್ನು ಮುಗಿಸಿ ಆನಂತರ ಮೋದಿಯನ್ನು ಕೂಡ ಮೀಟ್ ಮಾಡಲಿದ್ದಾರೆ. ಅಷ್ಟೇ ಇಂಡಿಯಾದಲ್ಲಿರ್ತಕ್ಕಂಥ ಸೆಲೆಬ್ರಿಟೀಸ್ಗಳನ್ನು ಕೂಡ ಮೀಟ್ ಮಾಡ್ತಾರೆ. ನೀವು ಕೂಡ ಒಬ್ಬ ಮೆಸ್ಸಿಯ ಅಭಿಮಾನಿಯಾಗಿದ್ದರೆ ಈಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಅಷ್ಟೇ ಅಲ್ಲದೆ ನಿಮಗೆ ಇದ್ರ ಬಗ್ಗೆ ಏನು ಅನಿಸುತ್ತೆ ಅನ್ನೋದನ್ನ ಕೆಳಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.